ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ಕಾರ ರೀ.
ಹಾಂ, ನಮಸ್ಕಾರ, ಹೇಳಿರಿ ಸರ್.
ಸರ್, ನಮಗೊಂದು Maruti Suzuki Swift V D I variant car ಗಾಡಿ ಕಳ್ಸಿಕೊಡಿದ್ರಿ, ವೈಟ್ ಬೋರ್ಡು ಸೇಲ್ಗಿದೆ ಅಂತ.
ಹಾಂ, ಹೌದು ರೀ.
ಏನೈತೆ ರೀ ಮಾಡಲು?
ಎರಡು ಸಾವಿರದ ಒಂಬತ್ತು ರೀ ಅದು.
ಒಂಬತ್ತು ಮಾಡಲ್ ಐತ್ರಿ?
ಹಾಂ, ಒಂಬತ್ತು ಮಾಡಲ್ ಐತ್ರಿ.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಸರ್ ಗಾಡಿಗೆ?
ಓನರ ಐದು ಆಗೈತೆ ರೀ.
ತೊಗೊಳೋರು ಆರನೇವ್ರು ಆಗ್ತಾರೆ ರೀ?
ಹಾಂ, ತೊಗೊಳೋರು ಆರನೇದವ್ರು ಆಗ್ತಾರೆ ರೀ.
ಹ್ಞೂ, ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರ ಆಗೈತೆ ರೀ.
ಸರ್, ಒಂದು ಲಕ್ಷದ ಎಪ್ಪತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು, ಎಪ್ಪತ್ತೆಂಟು ಸಾವಿರ ರೀ?
ಹಾಂ, ಎಪ್ಪತ್ತೆಂಟು.
ಓಕೆ, ಎಷ್ಟು ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹೌದು ಸರ್, ಐತೆ ರೀ.
ಓಕೆ, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಫ್ರಂಟ್ ಎರಡು ಹೊಸವು ಇದಾವೆ ರೀ.
ಹಾಂ ರೀ.
ಬ್ಯಾಕ್ ಸೈಡಿನ ಒಂದು ಫಿಫ್ಟಿ ಪರ್ಸೆಂಟ್ ಅದಾವೆ.
ಸ್ಟೆಪ್ನಿ ಐತಲ್ಲ ರೀ?
ಸ್ಟೆಪ್ನಿನೂ ಸ್ಟೆಪ್ನಿನೂ ಒಂದು ಹೊಸದು ಐತ್ರಿ ಅದು.
ಹ್ಞೂ ಹ್ಞೂ ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಿ?
ಎಲ್ಲ ಕಂಡೀಷನ್ ಐತೆ ಸರ್. ಬಾಡಿ ಲೈನಪ್ ಪಂಕಿ ನೀವು ಫೋಟೋ ಒಳಗೆ ಕಾಣತೈತೆ ರೀ ಎಲ್ಲ.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗೈತೆ ರೀ.
ಓಕೆ, ಇಂಜನ್ ಕೆಲಸ ಆಗೈತೆ ಏನು ಸರ್, ಏನು ಸಿವಿಲ್ ಇಂಜನ್ ಐತ್ರಿ?
ಕೆಲಸ ಆಗಿಲ್ಲ ಸರ್, ಶೀಲ್ಡ್ ಇಂಜಿನ್ ಐತ್ರಿ, ಗಾಡಿ ಕಂಡೀಷನ್ ಐತ್ರಿ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದ್ರು ಪ್ರಾಬ್ಲಮ್ ಇದೆ ಐತ್ರಿ ಇತ್ಯಾದಿ?
ಟಿಂಕ್ರಿಂಗ್ ಕೆಲಸ ಏನಿಲ್ಲ ರೀ. ಪೇಂಟ್ ನಾರ್ಮಲ್ ಆಗೈತೆ ರೀ ಅದು, ಆದ್ರೆ ಪೂರ ಆಗಿಲ್ಲ. ಟಚಪ್ ಮಾಡಿ ಪಾಲಿಷ್ ಮಾಡಿದ್ದು ಐತ್ರಿ ಪೂರ.
ಟಚ್ ಅಪ್ ಮಾಡಿ ಪಾಲಿಷ್ ಮಾಡೋದಲ್ಲಿ ಎಲ್ಲ ಪೇಂಟ್ ಮಾಡಿದೆ ರೀ?
ಹೌದು ಹೌದು ರೀ, ಏನು ಕಾಣಲ್ಲ ರೀ ಅದು ಪೇಂಟ್ ಆಗೋ ಥರ.
ಹ್ಞೂ ಹ್ಞೂ ಅಂದ್ರೆ ಗಾಡಿ ಸಂಪೂರ್ಣವಾಗಿ ಪೇಂಟ್ ಏನು ಮಾಡಿಲ್ಲ, ಕಂಪ್ನಿ ಪೇಂಟೇ ಐತ್ರಿ?
ಹೌದು ಹೌದು ರೀ.
ಓಕೆ, ಏನು ಬರ್ತದೆ ಸರ್ ಮೈಲೇಜ್ ನಿಮ್ಮ ಕೈಯಾಗ?
ಒಂದು ಇಪ್ಪತ್ತೆರಡು ಬರ್ತೈತೆ ನೋಡಿರಿ ಡೀಸೆಲ್.
ಡೀಸೆಲ್ ರೇಟು ಇಪ್ಪತ್ತೆರಡರ ತನಕ ಮೈಲೇಜ್ ಬರ್ತೈತೆ ರೀ?
ಹೌದು ರೀ.
ಓಕೆ, ಓಲ್ಡ್ ಮಾಡಲು ಎರಡು ಸಾವಿರದ ಒಂಬತ್ತು ಮಾಡಲ್ ಆಗಿರೋದ್ರಿಂದ ಸರ್, ಇಂಟೀರಿಯರ್ ಎಲ್ಲ ಏನೇನು ಬರ್ತೈತೆ ರೀ ಒಳಗಡೆ ಫೀಚರ್ಸ್?
ಒಳಗಡೆ ಏನಿಲ್ಲ ಸರ, ಇದು ನಾರ್ಮಲ್ ಎಲ್ ಇ ಡಿ ಐತ್ರಿ ಸ್ಕ್ರೀನ್.
ಹಾಂ ರೀ.
ಸಿಸ್ಟಮ ಮತ್ತು ಹೊಳ್ಳಿ ನಾಲ್ಕು ಪವರ್ ವಿಂಡೋ ಐತಿ. ಎ ಸಿದ ಗ್ಯಾಸ್ ಖಾಲಿ ಆಗೈತೆ ರೀ, ಕೋಲ್ಡ್ ಬರಾತಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಗ್ಯಾಸ್ ಹಾಕ್ಕೋಬೇಕು ರೀ.
ಓಕೆ, ಪವರ್ ಸ್ಟೇರಿಂಗ್ ಐತ್ರಿ?
ಹಾಂ, ಪವರ್ ಸ್ಟೇರಿಂಗ್ ಐತ್ರಿ.
ಓಕೆ, ಸಿಸ್ಟಮ್ ಮತ್ತೆಲ್ಲ ಐತ್ರಿ ಮ್ಯೂಸಿಕ್?
ಹಾಂ, ಐತೆ ರೀ.
ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟ್ ಐತಲ್ಲ ರೀ ಸರ್?
ಹಾಂ ಸರ್, ಸೀಟ್ ಕುಷನ್ ಅದು ಕಂಪ್ನಿದು ಐತೆ ನೋಡಿರಿ, ಅದು ಫೋಟೋ ಹಾಕಿದ್ದು ಐತೆ ರೀ ನಿಮ್ಗೆ ಅದನ್ನ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ?
ಎಫ್ ಸಿ ನಿಮ್ಗೆ ಎರಡು ಸಾವಿರದ ಇಪ್ಪತ್ತೊಂಬತ್ತು ಎಂಡಿಂಗ್ ಹನ್ನೆರಡನೇ ತಿಂಗಳ ಮಟ್ಟ ಐತೆ ರೀ, ಎರಡು ಸಾವಿರದ ಮೂವತ್ತರ ತನಕ ಇದ್ದಂಗೆ ರೀ.
ಹಾಂ ರೀ.
ಇನ್ಸೂರೆನ್ಸ್ ಬಂದು ಇನ್ನೊಂದು ಮೂರು ತಿಂಗ್ಳು ಐತೆ ರೀ.
ಹೌದ್ರಾ?
ಹ್ಞೂ ರೀ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ರೇಟ್ ಎಂತ ಸರ, ಒಂದು ಲಕ್ಷ ಎಂಬತ್ತೈದು ಸಾವಿರ ಹೇಳತ್ತೀನಿ ಸರ್ ಫೈನಲ್ಲ.
ಓಕೆ, ಎರಡು ಸಾವಿರದ ಒಂಬತ್ತು ಮಾಡಲು, ತಾವು ಓನರ್ ಐದಾಗಿದ್ದೀರ, ಹೌದಲ್ಲ?
ಹೌದು ಸರ್.
ಓಕೆ, ಒಂದು ಲಕ್ಷದ ಎಂಬತ್ತೈದು ಸಾವಿರ ರೇಟ್ ಹೇಳಾಕತ್ತೀರಿ ರೀ.
ಹೌದು ಸರ್.
ಕೊಡೋ ರೇಟ್ ಏನು ರೀ ಸರ್ ತಮ್ಮದು?
ಏನು ಸರ್, ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಲಕ್ಷ ಎಂಬತ್ತು ಸಾವಿರ ತನಕ ಕೊಡ್ತೀವಿ ರೀ. ಇನ್ನೂ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಕೊಡೋಣ ರೀ.
ಒಂದು ಐದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಹೌದು ರೀ.
ಓಕೆ, ಒಂದು ಎಂಬತ್ತು ಫೈನಲ್ ರೇಟ್ ಮಾಡ್ತಿರು, ಒಂದು ಎಂಬತ್ತರಾಗ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ರೀ ಹತ್ತಿರ ಬಂದ್ರೆ?
ನೋಡೋಣ ಸರ್, ಯಾರು ಕಸ್ಟಮರ್ ಇದ್ರೆ ಕಳಿಸ್ರಿ ಸರ್, ನೋಡ್ತೇನೆ ರೀ. ಹೆಚ್ಚು ಕಡಿಮೆ ನೋಡಿ ಸ್ವಲ್ಪ ಮಾತಾಡಿ ಕೊಡ್ತೇನೆ ರೀ.
ಓಕೆ, ನೋಡಿಕೊಡಿ ಸರ್, ಯಾಕಂದರೆ ಓಲ್ಡ್ ಮಾಡಲು.
ಹ್ಞೂ ಸರ್.
ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ನಮ್ಮ ಕಡೆಯಿಂದ.
ಆಯ್ತು ಸರ್, ಮಾಡ್ಕೊಡ್ತೀನಿ ತಗೋರಿ.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಹಾವೇರಿ ಹತ್ತಿರ ಸವಣೂರು.
ಇದೇ ಐತ್ರಿ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್ ರೀ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿ ಆದಷ್ಟು ಇದು ಮಾಡಿ. Thank you sir.
ಹ್ಞೂ, ಆಯ್ತು ರೀ, ಮಾಡ್ತೀನಿ ತಗೋರಿ.